ಕ್ರಾಲ್ ಒಳಗಡೆ ಯಾವ ಆನೆ ಇದೆ ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. ಸುಮಾರು ಒಂದು 15 ದಿವಸದ ಹಿಂದೆ ಬೆಳ್ಳಾವರ ಡೋಲನ ಮನೆ ಅಂತ ಏನೆಲ್ಲಿದೆ ಆ ಭಾಗದಲ್ಲಿ ಒಂದು ಕಾಡಾನೆಯನ್ನ ಸೆರೆ ಹಿಡಿತಾರೆ. ಅಂದರೆ ಒಬ್ಬರು ಶೋಭಾ ಎನ್ನುವಂಥ ಒಂದು ಮಹಿಳೆ ಮೂಗ್ಲಿಯಲ್ಲಿ ಈ ಒಂದು ಆನೆ ಬೆಳಗಿನ ಸಮಯ ದಾಳಿ ನಡೆಸಿರುತ್ತೆ. ಅದಾಗಿ 2 ದಿವಸಕ್ಕೆ ಬೈರಾಪುರದಲ್ಲಿ ಕ್ಯಾಂಪನ್ನು ಮಾಡ್ಕೋತಾರೆ. ಅಲ್ಲಿಂದ ಬಿಕ್ಕೋಡ್ನಲ್ಲಿ ಆನೆ ಇದೆ ಅಂತ ಗೊತ್ತಾಗುತ್ತೆ. ಬಿಕ್ಕೋಡು ಬೆಳ್ಳಾವರ ಅಲ್ಲೊಂದು ಕಾಫಿ ಎಸ್ಟೇಟ್ ಹತ್ರ ಹೋಗಿ ಅಲ್ಲಿ ನಂತರ ಡಾರ್ಟನ್ನು ಮಾಡಿ ತುಂಬ ಓಡ್ಸಾಡುತ್ತೆ ಆನೆ. ತುಂಬ ಹೊತ್ತು ವಾಕನ್ನು ಮಾಡಿ ನಂತರದಲ್ಲಿ ಕೊನೆಗೆ ಬೀಳುವಂಥದ್ದು. ಕತ್ಲಾಗೋಗುತ್ತೆ, ಲಿಫ್ಟಿಂಗ್ ಮಾಡೋಷ್ಟೊತ್ತಿಗೆ 8 ಗಂಟೆ ಆಗೋಗುತ್ತೆ. ಸೊ ಆ ಒಂದು ಆನೆ ಎಲ್ರಿಗೂ ಕೂಡ ನೆನಪೇ ಇರುತ್ತೆ. ಅದನ್ನು ಸ್ಟ್ರೈಟ್ ಅವೇ ತಗೊಬಂದು Dubare ಕ್ರಾಲ್ಗೆ ಹಾಕ್ತಾರೆ, ಪಳಗಿಸ್ತಾ ಇದ್ದಾರೆ. ಸುಮಾರು ಒಂದು 15 ದಿವಸಗಳಾಗಿರಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಪ್ರೋಗ್ರೆಸ್ ಇದೆ ಅಂತ. ಮಾವುತರು ಕೂಡ ಕಾವಡಿ, ಮಾವುತ ಕಾವಡಿ ನೇಮಿಸಲಾಗಿದೆ. ಚೆನ್ನಾಗಿ ಪ್ರಾಕ್ಟೀಸ್ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. 15 ದಿವಸಕ್ಕೆ ಸ್ವಲ್ಪ ಹೊಂದ್ಕೊಂಡಿದೆ. ಈ ರೀತಿ ಒಂದು ಕೋಲನ್ನು ಮಾಡ್ಕೊಂಡಿರ್ತಾರೆ. ಕೋಲ್ ತುದಿಗೆ ಬಾಟ್ಲ್ ಹಾಕೊಂಡಿರ್ತಾರೆ, ಅಲ್ಲಿ ಸೌಂಡ್ ಬರುತ್ತಲ್ಲ, ಅದ್ರ ಮೂಲಕ ಅವ್ರು ಕೆರಿತಾ ಹೋಗ್ತಾರೆ ಮೈಯನ್ನು. ಅವರದ್ದೇ ಆದಂಥ ಭಾಷೆಯಲ್ಲಿ ಮಾತನಾಡಿಸ್ತಾರೆ. ಅವರಿಗೆ ಒಂದು ಭಾಷೆ ಏನಿದೆ ಆನೆ ಭಾಷೆ, ಸೊ ಅದರಲ್ಲೇ ಮಾತನಾಡಿಸ್ತಾ ಮಾತನಾಡಿಸ್ತಾ ಟ್ರೈನಿಂಗನ್ನು ಕೊಡೋದು. ಸುಮಾರು 3 ತಿಂಗಳಲ್ಲಿ ಕಂಪ್ಲೀಟಾಗಿ ಈ ಒಂದು ಆನೆಯು ಸಹ ಪಳಗುತ್ತೆ. ಏಜ್ ನೋಡೋದಾದರೆ ಒಂದು 15 ವರ್ಷ ಅನ್ಬೋದು. ಚೆನ್ನಾಗಿದೆ ಆನೆ. ಫ್ಯೂಚರ್ನಲ್ಲಿ ಈ ಒಂದು ಆನೆಯನ್ನು ಸಹ Dubare ಕ್ಯಾಂಪ್ನಲ್ಲಿ ನೋಡ್ಬೋದು. ಹೆಸರನ್ನು ಸಹ ಇಡಲಾಗುತ್ತೆ, ಅದು ಫ್ಯೂಚರ್ನಲ್ಲಿ ಗೊತ್ತಾಗುತ್ತೆ ಯಾವ ಹೆಸರನ್ನು ಇಡ್ತಾರೆ ಅಂತ. ಸದ್ಯಕ್ಕೆ ಇದೇ ಒಂದು ಆನೆ ಈಗ ಕ್ರಾಲ್ ಒಳಗಡೆ ಇರೋದು. ಕ್ರಾಲ್ ಎಲ್ಲ ಕೂಡ ಖಾಲಿ ಇದೆ. 3-4 ಕ್ರಾಲ್ ಇದಾವೆ. ಇದರಲ್ಲಿ ಈಗ ಸದ್ಯಕ್ಕೆ ಒಂದೇ ಆನೆ ಇರೋದು. ಪಕ್ಕದಲ್ಲಿ ನೀವು ವೇದ ಆನೆ ಮತ್ತು ಕಾಜೂರ್ ಕರ್ಣ ನೋಡ್ತಾ ಇರ್ಬೋದು. ಅದು ಸುಮಾರೊಂದು 3 ತಿಂಗಳ ಹಿಂದೆನೇ ಆಚೆ ಕಡೆ ತೆಗೆದಾಯಿತು. ಬಟ್ ಇನ್ನು ಹೆಚ್ಚಿನ ಟ್ರೈನಿಂಗ್ ಆಗಿ ಅಲ್ಲೇ ಕ್ರಾಲ್ ಹತ್ರನೇ ಕಟ್ಕೊಂಡಿದ್ದಾರೆ. ಇನ್ನು ಟ್ರೈನಿಂಗ್ ಆಗಬೇಕು. ಸೊ ಹೀಗಾಗಿ ಅದನ್ನು ಅಫಿಷಿಯಲ್ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿಲ್ಲ, ಸರ್ಕಲಲ್ಲಿ ನಿಂತಿಲ್ಲ. ಅದು ಕೂಡ ಟ್ರೈನಿಂಗ್ ನಡೀತದೆ. ಮತ್ತಿನ್ನ ಈ ಒಂದು ಕಾಡಾನೆ ಎಸ್ಪೆಷಲಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಚೆನ್ನಾಗಿರುವಂಥ ಒಂದು ಕಾಡಾನೆ, ತುಂಬಾನೇ ಓಡ್ಸಾಡ್ಬಿಡ್ತು ಕಾಡಾನೆ. ಮತ್ತೆ ಈ ಒಂದು ಕಾಡಾನೆಯನ್ನ ಹಿಡಿಯುವಂಥ ಟೈಮ್ನಲ್ಲಿ ಅಯ್ಯಪ್ಪ ಸಹ ಇದ್ದ, ಎಲ್ಲರೂ ಕೂಡ ನೋಡೇ ಇರ್ತೀರಾ. ಅಯ್ಯಪ್ಪ, ಧನಂಜಯ, ಶ್ರೀರಾಮ, ಲಕ್ಷ್ಮಣ, ಈ ರೀತಿಯ ಒಂದು ಆಮೇಲೆ ಸುಗ್ರೀವ ಆನೆಗಳನ್ನು ಬಳಸ್ಕೊಂಡು ಕಾರ್ಯಾಚರಣೆಯನ್ನು ಮಾಡಿದ್ರೆ ಯಶಸ್ವಿಯಾಗಿ. ಅಯ್ಯಪ್ಪ ಕೂಡ ಸೂಪರ್ ಆಗಿ ಒಂದು ಆನೆ ಹಿಡುವಂಥ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ. ಅಯ್ಯಪ್ಪ ಧೈರ್ಯವಂತ, ಚೆನ್ನಾಗಿ ಕೂಡ ಆನೆಗಳನ್ನು ಸಹ ಹಿಡಿತಾನೆ, ಮುಂದೆ ಹೋಗ್ತಾನೆ, ಯಾವುದೇ ರೀತಿ ಅಂಜೋದಿಲ್ಲ, ಎದುರೋದಿಲ್ಲ. ಈ ರೀತಿ ಆನೆಗಳನ್ನು ತಗೊಬಂದು ತಗೊಬಂದು ಕ್ರಾಲ್ ಹತ್ರ ಕಟ್ಟಾಕೋದಾಗಿರ್ಬೋದು, ಮುಖಕ್ಕೆ ಮುಖ ತೋರಿಸೋದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಯಾಕೆಂದರೆ ಆಗ ಈ ಒಂದು ಕಾಡಾನೆ ಏನಿದೆ ಕ್ರಾಲ್ ಒಳಗಡೆ ಸ್ವಲ್ಪ ರೀತಿಯಲ್ಲಿ ಭಯಗೊಳ್ಳೋದಾಗಿರ್ಬೋದು, ಮತ್ತು ಆಮೇಲೆ ಶಾಂತಿ ಸ್ವಭಾವ ತೆಗೆದುಕೊಳ್ಳುತ್ತೆ. ಮತ್ತು ಬೇರೆ ಬೇರೆ ಆನೆಗಳು ಇಲ್ಲಿ ಇದ್ದಾವೆ, ನಾನು ಸಹ ಇಲ್ಲಿ ಆರಾಮಾಗಿರ್ಬೋದು, ಊಟ ಕೊಡ್ತೇನೆ ಅಂತ ಅದಕ್ಕೆ ಒಂದು ಭಾವನೆ ಫೀಲ್ ಸಹ ಬರುತ್ತೆ. ಆದ ಕಾರಣವೇ ಈ ರೀತಿಯೆಲ್ಲ ಒಂದು ಪ್ರಾಕ್ಟೀಸನ್ನು ಮಾಡಿಸೋದು. ತುಂಬ ಚೆನ್ನಾಗಿ ಅಯ್ಯಪ್ಪ ಸಹ ನೋಡ್ತಾ ಇರ್ಬೋದು, ಚಾರ್ಜ್ ಮಾಡುವ ರೀತಿ ಹೋಗೋದು, ಹತ್ರಕ್ಕೆ ಹೋಗೋದು, ಸೊಂಡ್ಲಲ್ಲಿ ಮುಟ್ಟೋದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಇದು ಟ್ರೈನಿಂಗ್ ಅಂತಲೇ ಹೇಳ್ಬೋದು. ಅಯ್ಯಪ್ಪನ ಚಿಕ್ಕ ಏಜ್ ಅಲ್ವಾ, ಸೊ ಹೀಗಾಗಿ ಈಗಲಿಂದನೇ ಟ್ರೈನಿಂಗ್ ಈ ರೀತಿ ಎಲ್ಲ ಕೊಟ್ಟರೆ ಒಳ್ಳೆ ಕುಮ್ಕಿ ಆನೆ ಆಗ್ತಾನೆ. ಅರ್ಜುನ ಅಭಿಮನ್ಯು ರೀತಿ ಆಗದೆ ಇಲ್ಲದೆ ಹೋದ್ರು ಕೂಡ ಅಟ್ಲೀಸ್ಟ್ ಅಷ್ಟರ ಮಟ್ಟಿಗೆ ಪ್ರಯತ್ನವನ್ನು ಎಲ್ಲ ಸಾಕಾನೆಗಳು, ಕುಮ್ಕಿ ಆನೆಗಳು ಟ್ರೈನಿಂಗನ್ನು ಮಾಡ್ತಾ ಇರ್ತಾರೆ. ಮಾವುತ ಮತ್ತು ಕಾವಾಡಿಗಳು ಒಳ್ಳೊಳ್ಳೆ ಆನೆಗಳಿದ್ದಾವೆ. ಆಫ್ಟರ್ ಅರ್ಜುನ ಮತ್ತು ಅಭಿಮನ್ಯು ತಗೊಂಡ್ರೆ ನಮ್ಮ ಸುಗ್ರೀವ ಇರ್ಬೋದು, ಧನಂಜಯ ಇರ್ಬೋದು, ಕಂಜನ್ ಇರ್ಬೋದು. ಸೊ ಈ ಎಲ್ಲ ಆನೆಗಳಿದಾವಲ್ಲ, ಪ್ರಮುಖವಾದಂಥ ಆನೆಗಳು ಕಾಡಾನೆ ಹಿಡಿಯುವಂಥ ಟೈಮ್ನಲ್ಲಿ ಕರ್ನಾಟಕದಲ್ಲಿ ಫೇಮಸ್ ಆನೆಗಳು ಇವೆಲ್ಲವೂ ಕೂಡ. ಇನ್ನು ಸಕ್ಕರೆ ಬೆಲೆಯಲ್ಲೂ ಇದ್ದಾವೆ, Dubare ಲ್ಲೂ ಒಳ್ಳೊಳ್ಳೆ ಆನೆಗಳಿದ್ದಾವೆ, ಹಾರಂಗಿಲೂ ಇದ್ದಾವೆ. ಪ್ರಮುಖ ಆನೆಗಳು ಎಲ್ಲವೂ ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಸಿಬ್ಬಂದಿ ವರ್ಗದವರ ಒಂದು ಮೋಟಿವ್ ಏನಂದರೆ ಎಲ್ಲ ಆನೆಗಳನ್ನು ಇದೇ ರೀತಿ ತಯಾರು ಮಾಡಬೇಕು ಅಂತ. ಸುಮ್ಮನೆ ಕ್ಯಾಂಪ್ನಲ್ಲಿ ಇರಿಸೋದ್ರ ಬದಲು ಆ ಎಲ್ಲ ಆನೆಗಳನ್ನು ಈ ರೀತಿ ತಯಾರು ಮಾಡಿದ್ರೆ ಬೇಕಾಗುತ್ತೆ. ಯಾಕೆಂದರೆ ದಿವಸದಿಂದ ದಿವಸಕ್ಕೆ ಆನೆಗಳ, ಕಾಡಾನೆಗಳ ಪಾಪ್ಯುಲೇಷನ್ ಸಂತತಿಯು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆನೆ ಮಾನವ ಸಂಘರ್ಷವೂ ಸಹ ಜಾಸ್ತಿ ಆಗುತ್ತೆ ಕಾಡಂಚಿನ ಪ್ರದೇಶಗಳೆಲ್ಲವೂ ಕೂಡ. ಆದ ಕಾರಣ ಆನೆಗಳ, ಕುಮ್ಕಿ ಆನೆಗಳ ಒಂದು ಟ್ರೈನಿಂಗ್ ತುಂಬಾ ಅವಶ್ಯಕತೆ ಖಂಡಿತವಾಗಿಯೂ ಕೂಡ ಇರುತ್ತೆ. ಚೆನ್ನಾಗಿ ಪಳಗಿಸ್ತಾ ಇದ್ದಾರೆ ಸದ್ಯಕ್ಕೆ. ಈಗ ಕ್ರಾಲ್ ಒಳಗಡೆ ಒಂದು 15 ದಿವಸ ಆಗಿದೆ ಕ್ರಾಲ್ಗೆ ಹಾಕಿ, ಅತಿ ಬೇಗ ಹೊಂದ್ಕೊಂಡಿದೆ ಒಂದು 15 ದಿವಸದಲ್ಲೇ. ಇನ್ನೂ 3 ತಿಂಗಳು ಕ್ರಾಲಿಂದ ಆಚೆ ತೆಗೆಯೋದಿಲ್ಲ, ಅಲ್ಲೇ ಇರುತ್ತೆ. ಅಲ್ಲೇ ಫೀಡಿಂಗ್ ಆಗಿರ್ಬೋದು, ನೀರಾಗಿರ್ಬೋದು, ಎಲ್ಲವನ್ನು ಕೂಡ ಕೊಡ್ತಾ ಹೋಗ್ತಾರೆ. ಸೊ ಈ ರೀತಿ ಒಂದು ಕ್ರಾಲ್ ಇರುತ್ತೆ. ಇಲ್ಲಿ ಒಳಗಡೆ ಯಾರಿಗೂ ಕೂಡ ಎಂಟ್ರಿ ಇರೋದಿಲ್ಲ. ದೂರದಲ್ಲಿ ನಿಂತ್ಕೊಂಡು ನೋಡ್ಬೋದು Dubare ಗೆ ಬರುವಂಥ ಪ್ರವಾಸಿಗರು. ನೋಡಿ ನಮ್ಮ ಅಯ್ಯಪ್ಪ ಸ್ವಲ್ಪ ರೀತಿಯಲ್ಲಿ ಚುರುಕನ್ನು ತೋರಿಸಿ ವಾಪಸ್ ಎಂದಿನಂತೆ ಈಗ ಸರ್ಕಲ್ನಲ್ಲಿ ತನ್ನ ಒಂದು ಜಾಗದಲ್ಲಿ ನಿಲ್ಲೋಕ್ಕೆ ಹೊರಡ್ತಾನೆ. ಸ್ನಾನವನ್ನು ಮತ್ತು ನೀರನ್ನು ಸಹ ಕುಡಿಸ್ತಾರೆ. ಪ್ರತಿದಿನ ಆನೆಗಳಿಗೆ ನೀರು ಕುಡಿಸಿ ಸ್ನಾನ ಮಾಡಿಸ್ತಾರೆ ಬೆಳಗ್ಗೆ ಮತ್ತು ಸಂಜೆ. ನಂತರದಲ್ಲಿ ಅಲ್ಲಿ ವೀಕ್ಷಕರಿಗೆ, ಪ್ರವಾಸಿಗರಿಗೆ, ವಿಸಿಟರ್ಸ್ಗೆ ಏನು ಬರ್ತಾರೆ ಅವ್ರಿಗೆ ನೋಡೋಕ್ಕೆ ಅಂತ ಅಲ್ಲಿ ನಿಲ್ಲಿಸ್ತಾರೆ. ಅದಾದಮೇಲೆ Camp ಕ್ಲೋಸಿಂಗ್ ಆದಮೇಲೆ ವಾಪಸ್ ಮತ್ತೆ ಕಾಡಿಗೆ ಬಿಡ್ತಾರೆ, ಮತ್ತೆ ಸಂಜೆ ಕರ್ಕೊಬರ್ತಾರೆ. ಸೊ ಈ ರೀತಿ ದಿನನಿತ್ಯದ ಒಂದು ರೋಟೀನ್ ಆಗಿರುತ್ತೆ. ಯಾವಾಗಲೂ ಕಾಡಿಗೆ ಬಿಡೋದಿಲ್ಲ, ಕೆಲವೊಂದು ಬಾರಿ ಅಲ್ಲೇ ಮಾವುತ ಕಬಡ್ಡಿ ಮನೆ ಹತ್ರನೇ ಕಟ್ಟಾಕೋತಾರೆ, ಅಲ್ಲೇ ಮೇವನ್ನು ಸಹ ಕೊಡ್ತಾರೆ. ನೋಡ್ತಾ ಇರ್ಬೋದು, ಒಳ್ಳೆ ಆನೆ ಅಂತ ಹೇಳ್ಬೋದು ಅಯ್ಯಪ್ಪ. ಚೆನ್ನಾಗಿಯೂ ಕೂಡ ಕಾಡಾನೆನೇ ಹಿಡಿದ ಈ ಒಂದು ಎಸ್ಪೆಷಲಿ ಕಾಡಾನೆ ಸಖತ್ತು ಓಡಿಸ್ಬಿಡ್ತು. ಏನಿಲ್ಲ ಅಂದ್ರೂ ಸುಮಾರು ಒಂದು 5 ಕಿಲೋಮೀಟರ್ ಅಂತೂ ನಡೆದಿದೆ. ಬೆಳ್ಳಾವರದಲ್ಲಿ ಡಾಟ್ ಮಾಡಿದ್ದು ಯಾವ ರೀತಿ ಓಡ್ತು ಅಂದರೆ ನಿಜವಾಗ್ಲೂ ತಾವೆಲ್ಲರೂ ಕೂಡ ನೋಡಿರ್ತೀರ 15 ಡೇಸ್ ಬ್ಯಾಕ್ ವಿಡಿಯೋ. ಈಸಿಯಾಗಿ ಜನರಿಗೂ ಕೂಡ ಕಾಣಿಸ್ತಾ ಇದೆ ಕಾಡಾನೆ ಡಾಟ್ ಆಗಿದೆ, ಸಿರಿಂಜ್ ಕೂಡ ಕಾಣಿಸ್ತಾ ಇರುತ್ತೆ, ಓಡ್ತಾ ಇದೆ. ಜನರು ಕೂಡ ನೋಡಿ ಫುಲ್ ಜೋರಾಗಿ ಕಿರ್ಚಾಡ್ತಾ ಇದ್ದಾರೆ. ಆನೆ ಅಂತೂ ಬೀಳ್ತಿಲ್ಲ, ಯಾಕೆ ಬೀಳ್ತಿಲ್ಲ, ಮಧ್ಯದಲ್ಲಿ ಒಂದು ಸ್ವಲ್ಪ ಕೆರೆ ಬೇರೆ ಸಿಕ್ಬಿಡ್ತಾ, ನೀರು ಬೇರೆ ಸಿಕ್ತಂತ ಕಾರಣ ಇನ್ನೊಂದು ಸ್ವಲ್ಪ ಓಡೋಕ್ಕೆ ಶುರು ಮಾಡುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಟಾಪ್ ಅಪ್ ಮಾಡ್ಕೋತಾರೆ ಡೋಸೇಜ್ನ. ಆಮೇಲೆ ಇನ್ನೊಂದು ಸತಿ ಡಾಟ್ ಮಾಡಿದಂಥ ಟೈಮಲ್ಲಿ ಲಾಸ್ಟಿಗೆ ಬೀಳುತ್ತೆ. ಬೀಳೋ ಅಷ್ಟೊತ್ತಿಗೆ ಸುಮಾರೊಂದು 7 ಗಂಟೆ ಹತ್ರ ಹತ್ರ ಆಗ್ಬಿಟ್ಟಿರುತ್ತೆ, ಕತ್ಲಾಗ್ಬಿಟ್ಟಿರುತ್ತೆ. ಲಿಫ್ಟಿಂಗ್ ಮಾಡೋ ಅಷ್ಟೊತ್ತಿಗೆ 8, 8:30 ಆಗಿರುತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ರೋಚಕವಾದಂಥ ಕಾರ್ಯಾಚರಣೆ. ಎಲ್ಲರೂ ಕೂಡ ಸಿಬ್ಬಂದಿ ವರ್ಗದವ್ರಿಗೆ ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೋದು. ಅದೇ ಆನೆ ಈಗ ಕ್ರಾಲ್ ಒಳಗಡೆ ಇರುವಂಥದ್ದು. ಸಖತ್ತಾಗಿ ಕಾರ್ಯಾಚರಣೆಯನ್ನು ಪ್ರತಿಯೊಬ್ಬರು ಸಹ ಭಾಗಿಯಾಗಿ ಮಾಡಿದ್ದಾರೆ.
ಅಯ್ಯಪ್ಪ ಕಾಡಾನೆ ಹತ್ರ ಕಾಡಾನೆಗೆ ಸ್ವಲ್ಪ ಬಿಸಿ ಮುಟ್ಟಿಸ್ತೀನಂದರೆ ಸ್ವಲ್ಪ ಭಯ, ಮತ್ತು ಒಂದು ರೀತಿಯಲ್ಲಿ ಬೇರೆ ಆನೆಗಳು ಇಲ್ಲಿದ್ದಾವೆ ಅಂತ ಗೊತ್ತಾಗಬೇಕಲ್ಲ, ಸೊ ಒಂದು ರೀತಿಯಲ್ಲಿ ನಂಬಿಕೆಯು ಕೂಡ ಹೌದು. ಪ್ರಾಕ್ಟೀಸ್ ಎಲ್ಲವೂ ಕೂಡ.
ಬೇರೆ ಆನೆಗಳನ್ನ ನೋಡಿದ್ರೆ ಆನೆ ಕೂಡ ಸ್ವಲ್ಪ ತಣ್ಣಗಾಗುತ್ತೆ. ಆದ ಕಾರಣ ಕಾಜೂರು ಕಾರಣ ವೇದ.